ಶುಭಾಂಶು ಶುಕ್ಲಾ ಬಾಹ್ಯಾಕಾಶಕ್ಕೆ ಹೋದಂತಹ ಸಂದರ್ಭದಲ್ಲೇ ನಮ್ಮ ಧಾರವಾಡದಿಂದಲೂ ಕೂಡ ಮೆಂತ್ಯ ಮತ್ತು ಹೆಸರು ಕಾಳುಗಳನ್ನು ಕಳಿಸಿಕೊಡಲಾಗಿತ್ತು. ಈಗ ಬಾಹ್ಯಾಕಾಶಕ್ಕೆ ಕಳಿಸಿಕೊಡಲಾಗಿದ್ದ ಈ ಮೆಂತ್ಯ ಮತ್ತು ಹೆಸರು ಕಾಳನ್ನು ವಾಪಸ್ ತಂದು ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ಬಯೋಟೆಕ್ನಾಲಜಿ ಲ್ಯಾಬ್ನ ಸ್ಟೋರೇಜಲ್ಲಿ ಸೇಫ್ ಆಗಿ ಇರಿಸಲಾಗಿದೆ. ಈ ಕಾಳುಗಳನ್ನು ಕಳೆದ ಜೂನ್ 25ರಂದು ಗಗನಯಾನಿ ಶುಭಾಂಶು ಶುಕ್ಲಾ ಅವರ ಜೊತೆಯಲ್ಲಿ ಬಾಹ್ಯಾಕಾಶಕ್ಕೆ ಕಳಿಸಿಕೊಡಲಾಗಿತ್ತು. ಒಟ್ಟು 6 ಪ್ಯಾಕ್ ಮೆಂತ್ಯ ಹಾಗೂ 6 ಪ್ಯಾಕ್ ಹೆಸರು ಕಾಳನ್ನು ಬಾಹ್ಯಾಕಾಶಕ್ಕೆ ತೆಗೆದುಕೊಂಡು ಹೋಗಿದ್ದ ಶುಭಾಂಶು ಶುಕ್ಲಾ ಅಲ್ಲಿ ಅವುಗಳನ್ನ ಇಂಜೆಕ್ಷನ್ ಮೂಲಕ ನೀರೆರೆದು ಮೊಳಕೆ ಒಡೆದ ಮೇಲೆ ಸಂರಕ್ಷಣೆ ಕೂಡ ಮಾಡಿದ್ರು. ಬಾಹ್ಯಾಕಾಶದಲ್ಲೂ ಕೂಡ ಈ ಎರಡು ರೀತಿಯ ಕಾಳುಗಳನ್ನ 80 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಇಟ್ಟು ಸಂರಕ್ಷಣೆ ಮಾಡಲಾಗಿತ್ತು. ನಂತರ ಈ ಕಾಳುಗಳನ್ನ ಬಾಹ್ಯಾಕಾಶದಿಂದ ಭೂಮಿಗೆ ವಾಪಸ್ ಜುಲೈ 15ರಂದು ತಂದಿದ್ದ ಶುಭಾಂಶು ಶುಕ್ಲಾ ಅವರು ಈಗ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯಕ್ಕೆ ವಾಪಸ್ ಕಳಿಸಿಕೊಟ್ಟಿದ್ದಾರೆ. ಈ ಕಾಳುಗಳನ್ನ 80 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಇರಿಸಿ 6 ತಿಂಗಳಿನಿಂದ 1 ವರ್ಷದ ತನಕ ಸಂರಕ್ಷಿಸಬಹುದು ಅಂತ ಬಯೋಟೆಕ್ನಾಲಜಿ ವಿಭಾಗದ ವಿಜ್ಞಾನಿ ಡಾಕ್ಟರ್ ರವಿಕುಮಾರ್ ತಿಳಿಸಿದ್ದಾರೆ.
ಈಗ ಮಾತ್ರ ಇಂಜೆಕ್ಟ್ ಮಾಡ್ತವೆ.
ಜೂನ್ 25ನೇ ತಾರೀಕು ನಾವು ಎರಡು ಥರದ ಕಾಳುಗಳನ್ನು ಬಾಹ್ಯಾಕಾಶಕ್ಕೆ ಕಳಿಸಿದ್ದೀವಿ. ಒಂದು ಹೆಸರು ಮತ್ತು ಇನ್ನೊಂದು ಮೆಂತೆ. ಅವು ಬಾಹ್ಯಾಕಾಶಕ್ಕೆ ಹೋಗಿ 18 ದಿನ ಬಾಹ್ಯಾಕಾಶದಲ್ಲಿ ಇದ್ಬಿಟ್ಟು ವಾಪಸ್ ಬಂದಿದ್ದಾವೆ. ಆ 18 ದಿನದಲ್ಲಿ ಏನಾಗಿದೆ ಅಂತಂದರೆ, ನಾವು ಆರ್ ಆರ್ ಪ್ಲೇಟ್ಸ್ಗಳನ್ನು ಕಳಿಸಿದ್ದೀವಿ. ಅದರಲ್ಲಿ ಶುಭಾಂಶು ಶುಕ್ಲಾ ಅವರು ಅದನ್ನು ನೀರೆರೆದು ಅದನ್ನು ಸ್ಪ್ರೌಟ್ ಮಾಡಿದ್ದಾರೆ. 30 ಡಿಗ್ರಿ ಸೆಲ್ಸಿಯಸ್ ಇಟ್ಟಾಗ 3 ದಿನದಲ್ಲಿ ಸಾಕಷ್ಟು ಸ್ಪ್ರೌಟ್ಗಳು ಬಂದಿದ್ದಾವೆ. ಆ ಸ್ಪ್ರೌಟ್ಗಳು ವಾಪಸ್ ನಮ್ಮ ಲ್ಯಾಬಿಗೆ ಬಂದಿದ್ದಾವೆ ಧಾರವಾಡದಲ್ಲಿ. ಮೊದಲನೇದಾಗಿ ಏನು ನೋಡ್ತಾ ಇದ್ದೀವಿ ಅಂತಂದರೆ, ಅವು ಮೊಳಕೆಯ ಪ್ರಮಾಣ ಎಷ್ಟಾಗಿದೆ, ಬಾಹ್ಯಾಕಾಶದಲ್ಲಿ ಮೊಳಕೆ ಪ್ರಮಾಣ ಎಷ್ಟಾಗಿದೆ ಮತ್ತು ಭೂಮಿ ಮೇಲೆ ಇರ್ತಕ್ಕಂಥ ಮೊಳಕೆ ಪ್ರಮಾಣ ಎಷ್ಟಾಗಿದೆ, ಅದರಲ್ಲಿ ಏನಾದರೂ ಬದಲಾವಣೆ ಇದೆಯಾ, ಬದಲಾವಣೆ ಇದ್ದಿದ್ರೆ ಯಾಕೆ ಬದಲಾವಣೆ ಆಗ್ತಿದ್ದಾವೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ನಾವು ರಿಸರ್ಚ್ ಮಾಡ್ತೀವಿ. ಜೂನ್ 25ನೇ ತಾರೀಕು ನಾವು ಎರಡು ಥರದ ಕಾಳುಗಳನ್ನು ಬಾಹ್ಯಾಕಾಶಕ್ಕೆ ಕಳಿಸಿದ್ದೀವಿ.
ಸಹ ವಿಜ್ಞಾನಿ ಡಾಕ್ಟರ್ ರವಿಕುಮಾರ್ ಅವರ ಈ ಒಂದು ಪ್ರಯೋಗ ಬಾಹ್ಯಾಕಾಶದ ಪ್ರಯೋಗಗಳಲ್ಲೇ ಒಂದು ಮೈಲಿಗಲ್ಲು ಅಂತ ಹೇಳಿ ನಾನು ಎನ್ಸ್ಕೊಳ್ತೀನಿ. ಯಾಕೆ ಅಂತಂದ್ರೆ ಗಗನಯಾನಿಗಳ ಆರೋಗ್ಯ ದೃಷ್ಟಿಯಿಂದ ಇದು ಒಂದು ರೀತಿಯ ಹೊಸ ಒಂದು ಪ್ರಯೋಗ. ಈ ಮೆಂತ್ಯ ಮೊಳಕೆ ಏನಿದೆಯಲ್ಲ, ಇದ್ರದ್ದು ಕ್ವಾಲಿಟಿ ಅನಾಲಿಸಿಸ್ ನಾವೇನ್ ಮಾಡ್ತಾ ಇದ್ದೀವಿ ಅಥವಾ ಅದ್ರದ್ದು ಅಣುಜೈವಿಕ ಶಾಸ್ತ್ರದಲ್ಲಿ ಅದು ಯಾವ ರೀತಿಯಲ್ಲಿ ಬದಲಾವಣೆ ಹೊಂದುತ್ತೋ ಇಲ್ವೋ ಅಥವಾ ಗಗನಯಾನಿಗಳ ಆರೋಗ್ಯಕ್ಕೆ ಅದು ಎಷ್ಟು ಮುಖ್ಯ ಆಗುತ್ತೆ ಅಂತ ಹೇಳೋದು ನಾವು ಪ್ರಯೋಗ ಮುಗಿದ ನಂತರ ಬಹುಶಃ ಎಲ್ಲ ರಿಸಲ್ಟ್ ಬರುತ್ತೆ. ಆವಾಗ ಬಹುಶಃ ಎಲ್ಲರಿಗೂ ಈ ವಿಷಯದಲ್ಲಿ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಹೇಳ ಬಯಸ್ತೇನೆ. ಸಹ ವಿಜ್ಞಾನಿ ಡಾಕ್ಟರ್ ರವಿಕುಮಾರ್ ಅವರ ಈ ಒಂದು ಪ್ರಯೋಗ ಬಾಹ್ಯಾಕಾಶದ ಪ್ರಯೋಗಗಳಲ್ಲೇ ಒಂದು ಮೈಲಿಗಲ್ಲು ಅಂತ ಹೇಳಿ ನಾನು ಎನ್ಸ್ಕೊಳ್ತೀನಿ. ಯಾಕೆ ಅಂತಂದ್ರೆ ಗಗನಯಾನಿಗಳ ಆರೋಗ್ಯ ದೃಷ್ಟಿಯಿಂದ ಇದು ಒಂದು ರೀತಿಯ ಹೊಸ ಒಂದು ಪ್ರಯೋಗ. ಈ ಮೆಂತ್ಯ ಮೊಳಕೆ ಏನಿದೆಯಲ್ಲ, ಇದ್ರದ್ದು ಕ್ವಾಲಿಟಿ ಅನಾಲಿಸಿಸ್ ನಾವೇನ್ ಮಾಡ್ತಾ ಇದ್ದೀವಿ ಅಥವಾ ಅದ್ರದ್ದು ಅಣುಜೈವಿಕ ಶಾಸ್ತ್ರ.